ಶಿರಸಿಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಎಸ್ಎಸ್ಎಲ್ಸಿಯಲ್ಲಿ ಕನ್ನಡ ವಿಷಯದಲ್ಲಿ 100% ಅಂಕ ಪಡೆದು ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪುರಸ್ಕರಿಸಲಾಯಿತು. ಮಕ್ಕಳನ್ನು ಪುರಸ್ಕರಿಸಿ ಮಾತನಾಡಿದ ಶಾಸಕರಾದ ಭೀಮಣ್ಣ ನಾಯ್ಕ, ಕನ್ನಡ ನಾಡು ನುಡಿಗಳ ಜವಾಬ್ದಾರಿ ಕೇವಲ ಸರಕಾರದ್ದಲ್ಲ, ಪ್ರತಿಯೊಬ್ಬರ ಕರ್ತವ್ಯ. ಕನ್ನಡ ಭಾಷೆ, ನೆಲ, ಜಲ ಸಂರಕ್ಷಣೆಗೆ ಎಲ್ಲರೂ ಕಟಿಬದ್ಧರಾಗಬೇಕು ಎಂದು ಹೇಳಿದರು. ಈ ಬಾರಿ ತಾಲೂಕಿನಲ್ಲಿ 2660 ಮಕ್ಕಳು ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದಿದ್ದು, ಅವರಲ್ಲಿ 120 ಮಕ್ಕಳು ಮಾತ್ರ ಕನ್ನಡದಲ್ಲಿ 100% ಅಂಕ ಪಡೆದಿದ್ದಾರೆ. ಕನ್ನಡದಲ್ಲಿ ಇಷ್ಟು ಮಕ್ಕಳು ಸಾಧನೆ ಮಾಡಿದರೆ ಉಳಿದ ವಿಷಯಗಳಲ್ಲಿ ಸಾಧನೆ ಏನು ಎಂಬುದನ್ನು ತಿರುಗಿ ನೋಡಬೇಕಿದೆ ಎಂದರು. ರಾಜ್ಯ, ಕೇಂದ್ರ ಸರ್ಕಾರವು ಶಿಕ್ಷಣಕ್ಕೆ ಇಷ್ಟೊಂದು ಸವಲತ್ತು ನೀಡಿದಾಗಲೂ ಇನ್ನಷ್ಟು ಸಾಧನೆ ಆಗಬೇಕಿತ್ತು ಎಂಬ ನೋವಿದೆ. ಶಿಕ್ಷಣದಿಂದ ಮಾತ್ರ ಪ್ರಗತಿ ಸಾಧ್ಯವಿದೆ ಎಂದ ಅವರು, 47 ಹೈಸ್ಕೂಲಲ್ಲಿ 7 ಹೈಸ್ಕೂಲ್ ಮಾತ್ರ 100%ರಷ್ಟು ಸಾಧನೆ ಮಾಡಿದೆ. 40 ಶಾಲೆಗಳ ಸ್ಥಿತಿ ಏನಿದೆ ಎಂಬುದು ನೋಡಬೇಕಿದೆ. ಇನ್ನೂ ಹೆಚ್ಚಿನ ಕೆಲಸವನ್ನು ಶಿಕ್ಷಣ ಇಲಾಖೆ ಮಾಡಬೇಕು ಎಂದರು. ಮಕ್ಕಳ ಸಾಧನೆಗೆ ಶಿಕ್ಷಕರು ಇನ್ನಷ್ಟು ಮಾರ್ಗದರ್ಶನ ಮಾಡಬೇಕು. ಎಲ್ಲ ವಿಷಯದಲ್ಲಿ ಮಕ್ಕಳು ತೇರ್ಗಡೆ ಆಗುವಂತೆ ಆಗಬೇಕು ಎಂದರು.
ಜಲ, ನೆಲ, ಗಣಿ ಭದ್ರತೆ ಬರೀ ಸರ್ಕಾರದ ಒಂದೇ ಅಂತಲ್ಲ, ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಅನ್ನೋದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮತ್ತು ಜವಾಬ್ದಾರಿಯಿಂದ ವಹಿಸ್ತಕ್ಕಂಥ ನಾಗರಿಕರು ನಾವು ಆಗಬೇಕು ಅಂತ ವಿನಂತಿ ಮಾಡ್ಕೊತ ಬಯಸ್ತೀನಿ ನಾನು.
ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಮಾತನಾಡಿ, ಅಂಕ ತೆಗೆಯುವಲ್ಲಿ ಮಾತ್ರ ಭಾಷಾಭಿಮಾನ ಇಟ್ಟುಕೊಳ್ಳದೆ ಬದುಕಿನ ಉದ್ದಕ್ಕೂ ಇಟ್ಟುಕೊಳ್ಳಬೇಕು ಎಂದು ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಕನ್ನಡ ಸಾಹಿತ್ಯಕ್ಕೆ, ಶಿಕ್ಷಣಕ್ಕೆ ಆದ್ಯತೆ ಕೊಡುವ ಶಾಸಕ ಭೀಮಣ್ಣ ನಾಯ್ಕ ಅವರು ಭವಿಷ್ಯದ ಸಮಾಜಕ್ಕೆ ತುಡಿಯುತ್ತಾರೆ ಎಂದ ಅವರು, ಸಾಹಿತ್ಯ ಪರಿಷತ್ ಕನ್ನಡದ ಸಾಕ್ಷಿ ಪ್ರಜ್ಞೆಯ ಸಂಸ್ಥೆ, ಅಂತ ಸಂಸ್ಥೆ ಅಭಿನಂದಿಸುತ್ತಿದೆ ಎಂದರು. ಇನ್ನು ಪಠ್ಯದ ಜೊತೆಗೆ ಪಠ್ಯೇತರ ವಿಷಯದ ಬಗ್ಗೆ ಲಕ್ಷ್ಯ ಹಾಕಬೇಕು, ಸಾಮಾನ್ಯ ಜ್ಞಾನದ ಹಸಿವನ್ನು ಹೆಚ್ಚಿಸಿಕೊಳ್ಳಬೇಕು ಎಂದು ಮಕ್ಕಳಿಗೆ ಕಿವಿಮಾತು ಹೇಳಿದರು. ಇನ್ನು ತಾಲೂಕು ಅಧ್ಯಕ್ಷ ಜೀಸು ಬಕ್ಕಳ್ ಮಾತನಾಡಿ, ಕನ್ನಡ ಭಾಷೆಯನ್ನು ಇಂಗ್ಲಿಷ್ ವ್ಯಾಮೋಹದಿಂದ ಕನ್ನಡ ಭಾಷೆಗೆ ಚ್ಯುತಿ ಬಾರದಂತೆ ನೋಡಿಕೊಳ್ಳಬೇಕು ಎಂದರು. ಡಿಡಿಪಿಐ ಡಿಆರ್ ನಾಯ್ಕ್ ಎಲ್ಲರ ಸಹಕಾರ ಪ್ರೋತ್ಸಾಹದಿಂದ ಮಕ್ಕಳ ಈ ಸಾಧನೆ ಎಸ್ಎಸ್ಎಲ್ಸಿಯಲ್ಲಾಗಿದೆ ಎಂದರು. ಜಿಲ್ಲಾ ಸಮ್ಮೇಳನದ ಸರ್ವಾಧ್ಯಕ್ಷ ಆರ್ಡಿ ಹೆಗಡೆ ಆಲ್ಮನೆ, ಕನ್ನಡದಿಂದ ಇಂಗ್ಲಿಷ್ ಕಡೆ ವಾಲುತ್ತಿರುವ ವೇಳೆ ಕನ್ನಡದ 100% ಸಾಧನೆ ಸಣ್ಣದಲ್ಲ. ಇಂಗ್ಲಿಷ್ ಮೋಹ ಹೆಚ್ಚಿದರೆ ಮೊದಲ ಏಟು ಕನ್ನಡಕ್ಕೆ ಆಗುತ್ತದೆ. ಭಾಷಾ ಇತರೆ ವಿಷಯಗಳ ಬೋಧಕರು ಕಳೆದ ವರ್ಷದ ಸಾಧನೆ ಮೀರುವಂತೆ ಇನ್ನಷ್ಟು ಶ್ರಮಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಸ್ಕಾಡ್ವೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಬಿಇಒ ನಾಗರಾಜ್ ನಾಯ್ಕ್, ಸುರೇಶ್ ಪಟ್ಗಾರ್, ವಾಸುದೇವ್ ಶಾನ್ಬಾಗ್ ಇದ್ದರು. ವಿಆರ್ ಹೆಗಡೆ ಸ್ವಾಗತಿಸಿದರು. ಶ್ರೀಕೃಷ್ಣ ಪದಕಿ ನಿರ್ವಹಿಸಿದರು. ಇದೇ ವೇಳೆ ದಶರೂಪಕಗಳ ದಶಾವತಾರ ಕೃತಿ ಬರೆದು ಯಕ್ಷಮಂಗಲ ಪ್ರಶಸ್ತಿ ಪಡೆದ ಪತ್ರಕರ್ತ ಅಶೋಕ್ ಹಾಸ್ಯಗಾರ ಅವರನ್ನು ಕನ್ನಡ ಸಾಹಿತ್ಯ ಪರಿಷತ್ದಿಂದ ಗೌರವಿಸಲಾಯಿತು. Nudisiri news desk, Sirsi.